ಭಾಷೆ ರಾಜ್ಯದ 2ನೇ ಭಾಷೆಯಾಗದೆ ನಮಗೆ ಗೌರವವಿಲ್ಲ. ಹಾಗೆ ಆದಾಗ ತುಳು 8ನೇ ಪರಿಚ್ಛೇದಕ್ಕೆ ಸೇರ್ಪಡೆಯಾಗುತ್ತದೆ. ಈ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರಯತ್ನ ಇರಬೇಕು ಎಂದು ಒಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಹೇಳಿದರು. ಪುತ್ತೂರು ಮಂಜಲ್ಪಡ್ಪು ಸುದಾನ ವಸತಿಯುತ ಶಾಲೆಯ ಎಡ್ವರ್ಡ್ ಸಭಾಂಗಣದಲ್ಲಿ ತುಳುಕೂಟ ಪುತ್ತೂರು ತಾಲೂಕಿದರ ವತಿಯಿಂದ ನಡೆದ ತುಳುವೆರೆ ಮೇಳೋ 2024 ಉದ್ಘಾಟಿಸಿ ಆಶೀರ್ವಚನ ನೀಡಿದರು.
ಅಪ್ಪೆ ಭಾಷೆ ಒವ್ವೇ ಪಡು ವ್ಯಾವಹಾರಿಕ ಭಾಷೆ ಒರಿಯೋಡು ಅಂಚಾಂದ್ ನಮ್ಮಡ ಬೇತೆ ಭಾಷೆ ಗೌರವ ಕೊರ್ಪುನಂಚಿನ ಅಕ್ಲ ನಮ್ಮ ತುಳುವೆರಡೊಂಜಿ ಅಕ್ಲನೆ ಒಂಜಿ ನಿರ್ಣಯಗಳುಂಡು. ಅಕ್ಲನ ಭಾಷೆಡ್ ಬದುಕೊಂಡು ಬೇರೆ ಅನ್ಯ ಭಾಷೆಗೆ ಒಂಜಾತ್ ಅವಕಾಶ ಕೊರ್ಪೇರು, ಮಾನಾದಿಗೆ ಕೊರ್ಪೇರು. ನಮ್ಮ ರಾಜ್ಯಡೆ ಇತ್ತೆ ಒಂಜಾತ್ ವಿಧಾನಸೌಧದ ಉಳ ಒಂತೆ ತುಳು ಸ್ವರಕ್ಕೆ ನಿರಸುರಾತ್ ಒಂಜಿ ಎಡ್ಡೆ ಸಂಗತಿ, ಒಂಜಿ ತಾಟಿ ಪಾಡೋಳ ಐಕ್ಲೊಂಜಿ ತಾಟಿ ಪಾಡೋಳ. ಶಾಸಕರು ಒಂಜಿ ಮಲ್ಲ ಮನಸ್ಸು ಬಂದು ತುಳುಟು ಪಾತೆರ್ದು ಆರ್ಲ ತುಳುಟೆ ಪಾತೆರ್ದು ಆರ್ನ ಪಾತೆರ್ನ ಕೊಂಡೇರು ನಿಕ್ಲು ಎಂಕ್ಲು ಅರ್ಥ ಮಾರೆ ಮೊಕ್ಲೆಗೆ ಅರ್ಥ ಆಪುಂಡ ಅಂದಲ ಕೊಂಡೇರು. ಅದು ಅವು ವಿಷಯ ಅಂದು ಆಂಡಲ ತುಳುತ ಪೆರ್ಮೆ ಉಂಡತ ಐಕ್ ಮೆಚ್ಚೋಡು ಒಂದು ಅನ್ಪಣ್ಣೆ. ಇತ್ತೆ ನಂಗೆ ಅಗತ್ಯ ಒಂದು ಕೆಂಡ ತುಳು ಭಾಷೆ ರಾಜ್ಯದ 2ನೇ ಭಾಷೆ ಆ ಒಂದೇ ನಂಗೆ ಮಾನಾದಿಗೆ ತಿಕ್ಕುಜಿ ಒಂಜಿ ನೆನೊಂಜಿ ಅವು ತಿಕ್ಕಿ ಬೊಕ್ಕ ದಾದ ಅವಡು ಕೇಂಡ ಎನ್ಮನೆ ಪರಿಚಯದ ಬೋಡ್ತನಂಚನ ಪ್ರಯತ್ನ ಅವಡು ನೆತ ಬಗೆಟ್ಟು ಎಂಕ್ಲೊಂತೆ ಪ್ರಯತ್ನ ಮಾಡ್ತದ. ಕೇಂದ್ರಗಳ ಒಂಜಿ ಆತ ಕಾಗಜಿ ಬರೆದು ಐತ ಬಗೆಟ್ ಅಭಿಪ್ರಾಯ ಸಂಗ್ರಹ ಮಾಡ್ತದ. ಅಲ್ಬಡ್ದ ಎಂಕ್ಲೆ ತೆರಪು ಬತ್ತನು ನಿಕ್ಲಲ್ಲ ಭಾಷೆ ನೆತ್ತ ಇಡೆಟ್ಟು ಉಂಡು. ಸುಮಾರು ಭಾಷೆಗಳನ್ನ ಸೇರಿಯರುಂಡು. ಹೆಚ್ಚು ಕಮ್ಮಿ ಒಂಜಿ 53 ಭಾಷೆಯಿಂದ ಬಾಕಿ ಉಂಡು ಸೇರ್ಪಡೆ. ಉಂದುಲ ಸೇರುನಂಚಿನ ಸಾಧ್ಯತೆ ಪಿರವುಗ ಆಪುಂಡು. ದುಂಬುದ ಮಾನ್ಯ ಮುಖ್ಯಮಂತ್ರಿಗಳಿಗೆಲ್ಲ ರಡ್ಡು ಮೂಜಿ ಸರ್ತಿಲೆ ನಾನು ಬರೇತೆ ಸಕೋಕಿನ ಮೂಲಕ ಒಂತೆ ಪ್ರಯತ್ನ ಆತಂದೈಕ್. ಅಂಚ ಅಂದೆ ತುಳು ಭಾಷೆದ ಒಂಜಾತ್ ಒರಿಪುದ ಬಗೆಕ್ ನಮದಾದ ಮನ್ಪೊಳಿ ஒரு ಆಲೋಚನೆ ಮನ್ಪೊಳಿ. ಒರಿಪು ಆವಡು ಅಂಡ ಇಂಗ್ಲೀಷ್ ಎಲ್ಲರಿಟ್ಟು ಒಂದು ಬೇರತ್ತ ಅವರ ಆಪೇರು ಸ್ವರ ತುಳು ಕೇಳಿ ಬೆಟ್ಟಿಗೆ ಲಕ್ಕುಂತು ಬೇರೆ. ಆ ಜಾಗೃತಿ ಉಂಡು ಅಂಡ ನಮ್ಮ ತುಳು ಭಾಷೆಗೆ ಒರಿಪುಂಡು ಅಂದರ್ಥ. ಇತ್ತೆ ಬಚ್ಚಿದಿನ ಎಂಚ ಅಂದ್ಕೇಂಡ ನಮ್ಮ ಪಾತ್ರನಂತೆ ಕಮ್ಮಿ ಅಂತದ. ತುಳು ಭಾಷೆಡ್ ಪಾತ್ರನಂತೆ ಕಮ್ಮಿ ಅಂತದ. ದಾನೇಂದು ಕೇಣಿರ ನಂಗೆ ಮನಸ್ಸಾಪುಜಿ, ಎಡ್ಡೆಂದು ಮನೆ ಎಮ್ಮೆಗಲ ಮನಸ್ಸಾಪುಜಿ. ಒಂಜಿ ರೀತಿಡೆ ಬರವು ಸರವುದ ಒಟ್ಟಿಗೆ ನಾವು ಬರವು ಸರವು ಅಂತ ಕಲ್ತೊಂದಿಲ್ಲ. ಯಾನ್ ಪಂಪನೆ ಆಂಗ್ಲ ಭಾಷೆ ಬೋಡ್ಚಿಂದತ್ತು. ನಮ್ಮ ದೇಶ ವಿದೇಶಡು ಪೋನಾಗ ಆಂಗ್ಲ ಭಾಷೆ ಅಗತ್ಯತೆ ಉಂಟು. ಆಂಡ ಭಾಷೆ ಒವಿತ್ತಂದಾಂಡಲ ನಮ್ಮ ಅಪ್ಪೆ ಭಾಷೆ ನಮ್ಮ ಒಂಜಿ ವ್ಯಾವಹಾರಿಕ ಭಾಷೆಯನ್ನು ಮರಪೊಡ್ಚಿ. ನಮ್ಮ ನಮ್ಮ ಪಾತೆರೊಡಿತ್ತೆ ನಮ್ಮ ನಮ್ಮ ಪಾತೆರದಿನ ಪಾತೆರ ವರೇ ಸಾಧ್ಯತೆ ಜೋಕ್ಲೆಡ ಓಡು ಒರಿಪುಂಡು. ಈತ ಮಾತ್ರ ದಾನೆ ಎತ್ತಂದ್ರೆ ವೈ ಬೊಕ ವಾಟ್ ಅಂತ ರಡ್ಡು ಮಾತ್ರ ಒಪ್ಪುಂಡು. ಹೆಚ್ಚ ಒರಿದಿನ ತೂಲ ನಿಕ್ಲೆ ಬಾಲಕ್ಕೆ ಎಣ್ಣೆಂಚಿನ ವೈ ಮಮ್ಮಿ what mummy ಈ ವೈಗ್ಲ ವಾಟುಗಳ ಮಾಡ ಉತ್ತರ ಉಂಡ ಕೊರಿಯರೆ. ಈ ಅಪ್ಪೆ ಪನ್ಪ ಪನ್ಪೆದಗುಲಿ ನೀ ಕೌಮತದ ಈಗ ಎಲ್ಲಾನ ಕೇಂದು ಪನ್ಪೆ ತೂದು ಪನ್ಪೆ ಅಂದ್ ಮನಸ್ಸು ಪನ್ಪುಜಲ್ಲ ಅಪ್ಪೆ ಬೊಕ ಒರಿಪುಣಿ ಎಡೆಗೆ. ಈ ವೈ ಬೊಕ ವಾಟಗೆ ಉತ್ತರ ಕೊರ್ಜಿಂದಾಂಡ ಬಾಲ್ಯದ ಬದುಕೆ ವೈವಾಟ ಆಪುಂಡು. ಅವು ವೈವಾಟ ಆವಂದ ಲೆಕ್ಕ ತೂವಡತ್ತ ಅಪಗ ವೈಗಲ ವಾಟುಗಳ ನಾವು ಉತ್ತರ ಕೊರ್ಪುನಕಲ ಆವಡು. ನಮ್ಮ ಕೇನ್ ಏತ್ ಪೊರ್ಲ ಕಂಠದ ಪಾತ್ರೆಗಳನ್ನು ಮಾಡ ಉಂಡು ತುಳುಟು. ನಮ್ಮ ತುಳುನು ಆತ್ ರೀತಿ ಒಂಜಿ ಸೊರಕೆ ಎಂಡೆ ಯಾರಿಗೆ ಒಂಜಿ ನೆರ್ಪು ನಿಟ್ಲ ಪೊರ್ಲುಂಡು ತುಳುಟು. ಬೊಂಡ ತುಳೆ ನಿಕ್ಲೆ ನೆರ್ಪು ನಿಟ್ಲ ಪೊರ್ಲುಂಡು ತುಳುವಾಡ. ಏತಲಾಕಿ ನೆರ್ಪು ಮಂಗಿ ಚೊಂಗಿ ಅಂತ ಮಾತ ನೆರ್ಪೆರತ್ತ. ಒಂಜಿ ಹಳ್ಳಿದ ಭಾಷೆ ಒಂಜಿ ರಾಮಾಯಣ ನಡತನ ಇಂಚಾವು ಮಂದಾರ ಕೇಶವ ಭಟ್ನ ಅಪ್ಪೆ ಭಾಷೆ ಅವು ಮರಾಠಿ. ಅಣ್ಣಾರು ಗ್ರಂಥ ಬರೀತನೆ ಮಂದಾರ ಕೇಶವ ಭಟ್ನ ತುಳುತವು ಮಂದಾರ ರಾಮಾಯಣ ಅಂತ. ಒಂಜಿ ಹಳ್ಳಿದ ಭಾಗೋಡು ಒಂಜಿ ರಾಮಾಯಣ ನಡತ್ತಂದ ರಾಮ ಎಂಚೊಪ್ಪೆ ಇನ್ಪಿನ ಕಥೆ ಇಟ್ಟು ಬರ್ಪುಂಡು. ಒಂಜಿ ಹಳ್ಳಿದ ಭಾಷೆಡೇ ಒಂಜಿ ರಾಮಾಯಣ ಮೂಡು.